ಎಲ್ಲರಿಗೂ ಪ್ರೀತಿಪೂರ್ವಕ ನಮಸ್ಕಾರಗಳು. ಪ್ರೇರಣಾ ಮೋಟಾರ್ಸ್, ಶ್ರೀಗಂಧ ಫೌಂಡೇಶನ್ ಹಾಗೂ ರೋಟರಿ ಇವರಿಂದ ನಮ್ಮ ಶಾಲೆಯಲ್ಲಿ ಎಲ್ಲ ಮಕ್ಕಳಿಗೂ ಕೂಡ ಉಚಿತ ಕಲಿಕಾ ಸಾಮಗ್ರಿಗಳನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಇದೀಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಎಲ್ಲ ಗಣ್ಯರು ವೇದಿಕೆ ಮೇಲೆ ಆಸೀನರಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಚಂದ್ರಮಕ್ಕೆ ಸೂರ್ಯನುದಯಿಸುವ ಚಿಂತೆ, ಶ್ರೀಗಂಧ ಸಂಸ್ಥೆಯವರಿಗೆ ಕಲಿಕಾ ಸಾಮಗ್ರಿ ವಿತರಿಸಲಿಲ್ಲವೆಂಬ ಚಿಂತೆ, ಎಲ್ಲರಿಗೊಂದೊಂದು ಚಿಂತೆ, ಜಗತ್ತು ಸ್ವಾರ್ಥಿಗಳ ಸಂತೆ. ಇಂತಹವರೊಡನೆ ಸೇವೆ ಸೇವೆ ಮಾಡುವ ಸದ್ಗುಣಿಗಳ ಚಿಂತೆ, ಅನಿಸಿತು ಒಮ್ಮೆ ಸಣ್ಣದಕ್ಕೆಲ್ಲ ಸರ್ಕಾರವೆಂಬ ಕಂತೆ, ಪರಿಮಳ ಸೂಸುವ ಶ್ರೀಗಂಧದ ಪ್ರೇರಣ ನಮಗಿಲ್ಲವೆಂಬ ಚಿಂತೆ. ಇನ್ನೇಕೆ ತಡ, ಬರಲಿ ಜೋರಾದ ಚಪ್ಪಾಳೆಯ ಗಳಿಗೆ, ಯುಗಾದಿ ಹಬ್ಬದಂತೆ ಬರಲಿ ವರ್ಷಕ್ಕೊಮ್ಮೆ ಹೋಳಿಗೆ, ಕರುನಾಡ ತುಂಬೆಲ್ಲ ಹರಡಲಿ ಸಿರಿಗಂಧದ ಜೋಳಿಗೆ, ನಸು ನಗುವ ಹಸು ಮಕ್ಕಳಂತೆ ನಾವೆಲ್ಲ ಕಿರಿಯರು, ಬಿಗಿದಪ್ಪಿ ಗೌರವಿಸುವೆವು ತಾವೆಲ್ಲ ಹೃದಯವಂತರು. ಮೊದಲಿಗೆ ಕಾರ್ಯಕ್ರಮವನ್ನ ನಮ್ಮ ಸಂಗೀತದ ಧನವಂತೆ ಧನಲಕ್ಷ್ಮಿ ಮೇಡಮ್ ರವರಿಂದ ಪ್ರಾರ್ಥನಾ ಕಾರ್ಯಕ್ರಮ ನಡೆಸಿಕೊಡ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.